ವೀಕ್ಷಕರೇ, ಕಳೆದ ವಿಡಿಯೋದಲ್ಲಿ ನೀವು ನೋಡಿದ್ದು ನದಿಯ ಬಲಭಾಗದಲ್ಲಿರುವ ಹದಿಮೂರನೇ ನಂಬರ್ ಮಾರ್ಕ್ ಮಾಡಿದ ಸ್ಥಳದಲ್ಲಾಗಿದೆ. ನದಿಯ ಎಡಭಾಗದಲ್ಲಿರುವ ಈ ಕಾಡು ಪ್ರದೇಶ, ನದಿಯ ಎಡಭಾಗದಲ್ಲಿರುವ ಈ ಕಾಡು ಪ್ರದೇಶದೊಳಗೆ ನಿನ್ನೆ ಮಧ್ಯಾಹ್ನ ಮಹಜರು ಕಾರ್ಯಕ್ರಮ ನಡೆದಿದ್ದು, ಬರೋಬ್ಬರಿ ಎಂಟು ಶವಗಳನ್ನ ಇಲ್ಲಿ ಹೂತು ಹಾಕಿದ್ದೇನೆ ಅಂತ ದೂರುದಾರ ಮಾಹಿತಿ ನೀಡಿದ್ದಾನೆ. ಆ ಮೇರೆಗೆ ಆ ಎಂಟು ಸ್ಥಳಗಳನ್ನ ಈ ಕಾಡಿನೊಳಗೆ ಗುರುತಿಸಲಾಗಿದ್ದು, ಈ ಕಾಡಿನ ಪಕ್ಕದಲ್ಲಿ ಅಂದರೆ ರೋಡಿನ ಬದಿಯಲ್ಲಿ, ಹೈವೇ ಬದಿಯಲ್ಲಿ ನಾಲ್ಕು ಸ್ಥಳಗಳನ್ನ ದೂರುದಾರ ನಿನ್ನೆ ಎಸ್ ಐ ಟಿಗೆ ಮಾಹಿತಿ ನೀಡಿದ್ದಾನೆ. ಆ ಮೂಲಕ ಅಲ್ಲೆಲ್ಲ ಮಾರ್ಕ್ ಮಾಡಲಾಗಿದ್ದು, ಒಟ್ಟು ಈ ಕಾಡು ಮತ್ತು ಕಾಡಿನ ಹತ್ತಿರದ ಪ್ರದೇಶದಲ್ಲಿ ಹನ್ನೆರಡು ಸ್ಥಳಗಳನ್ನ ಗುರುತಿಸಲಾಗಿದೆ ಮತ್ತು ಕಾಡಿನ ಬಲಭಾಗದಲ್ಲಿ ಒಂದು ಸ್ಥಳ, ಟೋಟಲ್ ಹದಿಮೂರು ಸ್ಥಳವನ್ನ ನಿನ್ನೆ ಗುರುತು ಮಾಡಲಾಗಿದ್ದು, ಅಲ್ಲೆಲ್ಲ ಮಾರ್ಕ್ ಮಾಡಿ ಆ ಸ್ಥಳಕ್ಕೆ ಸೀಲ್ ಹಾಕಲಾಗಿದೆ. ಈ ಪ್ರದೇಶಕ್ಕೆ ನೀವು ಗಮನಿಸಿರಬಹುದು, ಇದೊಂದು ಜನನಿಬಿಡವಾದಂತಹ ಪ್ರದೇಶ, ಭಕ್ತಾದಿಗಳು ಬರುವಂತಹ ಪ್ರದೇಶ. ಆದರೆ ಈಗ ಜನಸಂಚಾರಕ್ಕೆ ಈಗ ನಿರ್ಬಂಧ ಹೇರಲಾಗಿದೆ. ಇಲ್ಲಿ ನೀವು ಗಮನಿಸಿರುವಂತೆ ರೋಡೆಲ್ಲ ಖಾಲಿ ಖಾಲಿಯಾಗಿದೆ, ಭಕ್ತಾದಿಗಳ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ. ಇಲ್ಲಿ ಪ್ರತಿ ಮಾರ್ಕ್ ಮಾಡಿದ ಸ್ಥಳದಲ್ಲಿ ಆಂಟಿ ನಕ್ಸಲ್ ಪಡೆ, ಕಾರಣ ಯಾಕೆಂದ್ರೆ ಕಾಡು ಮತ್ತು ಕಾಡಿನ ಹತ್ತಿರದ ಪ್ರದೇಶವಾದ್ದರಿಂದ ಕಾಡು ಮತ್ತು ಕಾಡಿನ ಹತ್ತಿರದ ಪ್ರದೇಶವಾದ್ದರಿಂದ ಆಂಟಿ ನಕ್ಸಲ್ ಪಡೆ ಅಲ್ಲಿ ಕಾವಲು ಕಾಯ್ತಿದೆ. ನಿನ್ನೆ ಈ ಕಾಡಿನೊಳಗೆ ನೀವು ಗಮನಿಸಬಹುದು, ಈ ಕಾಡಿನೊಳಗೆ ಬರೋಬ್ಬರಿ ಎಂಟು ಸ್ಥಳಗಳನ್ನ ದೂರುದಾರ ನಿನ್ನೆ ಗುರುತು ಮಾಡಿ ಕೊಟ್ಟಿದ್ದ, ಎಸ್ ಐ ಟಿಗೆ ತಿಳಿಸಿದ್ದ. ಅದೇ ರೀತಿ ಈ ರೋಡಿನ ಪಕ್ಕದಲ್ಲಿ ನಾಲ್ಕು ಸ್ಥಳ, ಅದೇ ರೀತಿ ರೋ ಈ ನದಿಯ ಬಲಭಾಗದಲ್ಲಿ ಒಂದು ಸ್ಥಳ, ಒಟ್ಟಾಗಿ ಹದಿಮೂರು ಸ್ಥಳಗಳನ್ನ ನಿನ್ನೆ ಗುರುತಿಸಲಾಗಿದೆ. ಇನ್ನೆರಡು ಸ್ಥಳಗಳನ್ನ ಇವತ್ತು ಗುರುತಿಸುತ್ತಾರಾ ಅಂತ ನಾವು ಕಾದು ನೋಡಬೇಕಾಗಿದೆ. ಕಾರಣ ನಿನ್ನೆ ಮಳೆ ಹೆಚ್ಚಾಗಿದ್ದರಿಂದ ಆ ಸ್ಥಳ ಮಹಜರು ಮಾಡಲು ಸಾಧ್ಯವಾಗಲಿಲ್ಲ. ಆರು ಗಂಟೆಯ ಬಳಿಕ ಮಹಜರು ಮಾಡಬಾರದು ಎಂಬ ರೂಲ್ಸ್ ಕೂಡ ಇರುವುದರಿಂದ ನಿನ್ನೆ ಮಹಜರು ಮಾಡಲಾಗಿಲ್ಲ. ಈ ಸ್ಥಳ ನೀವು ಗಮನಿಸಬಹುದು, ಇದು ಭಕ್ತಾದಿಗಳು ಆ ತುಂಬಿ ತುಳುಕಾಡುವಂತಹ ಜನನಿಬಿಡವಾದಂತಹ ಸ್ಥಳ. ಇಲ್ಲಿ ಸ್ನಾನಘಟ್ಟ ನದಿಯ ತಟದಲ್ಲಿ ಭಕ್ತಾದಿಗಳು ಬಂದು ಪವಿತ್ರ ಸ್ನಾನ ಮಾಡುವ ಸ್ಥಳ. ಆದರೆ ಇವತ್ತು ಇಲ್ಲಿ ಜನಸಂಚಾರಕ್ಕೆ ನಿರ್ಬಂಧ ಹೇರಲಾಗಿದೆ. ಪೊಲೀಸರು ಇಲ್ಲಿ ಕಾವಲು ಕಾಯ್ತಿದ್ದಾರೆ, ಜನರ ಸಂಚಾರಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಈ ಕಾಡಿನೊಳಗೆ ಎಂಟು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ನಿನ್ನೆ ದೂರುದಾರ ಮಾಹಿತಿ ನೀಡಿದ್ದಾನೆ. ಅದೇ ರೀತಿ ಈ ರೋಡ್ನ ಪಕ್ಕದಲ್ಲೂ ಕೂಡ ನಾಲ್ಕು ಸ್ಥಳಗಳನ್ನ ಗುರುತಿಸಲಾಗಿದೆ. ಅದೇ ರೀತಿ ನದಿಯ ಬಲಭಾಗದಲ್ಲಿ ಒಂದು ಸ್ಥಳಗಳನ್ನು, ಒಟ್ಟಾಗಿ ನಿನ್ನೆ ಹದಿಮೂರು ಸ್ಥಳಗಳನ್ನ ಗುರುತು ಮಾಡಲಾಗಿದೆ. ವೀಕ್ಷಕರೇ, ನೀವು ಗಮನಿಸಿರುವಂತೆ ನಿನ್ನೆ ಮಹಜರು ಮಾಡಲಾದಂತಹ, ನಿನ್ನೆ ಗೊತ್ತುಪಡಿಸಲಾದಂತಹ ಹದಿಮೂರು ಸ್ಥಳ, ನನ್ನ ಹಿಂದಿನ ಭಾಗದ ಈ ಕಾಡಿನ ಸ್ಥಳದಲ್ಲಿ ಹದಿಮೂರು ಸ್ಥಳಗಳನ್ನು ಗುರುತಿಸಿ ಮಾಡಲಾಗಿದೆ. ಈ ಸ್ಥಳಕ್ಕೆ ಇದೀಗ ಮುಸುಕುದಾರಿ ಸಾಕ್ಷಿದಾರರನ್ನ ಪೊಲೀಸರು ಕರೆದಿದ್ದಾರೆ. ಅದರ ಜೊತೆಗೆ ಕೆಎಂಸಿ ಆಸ್ಪತ್ರೆಯ ಸಿಬ್ಬಂದಿಗಳು ಕೂಡ ಇದ್ದಾರೆ, ತನಿಖಾಧಿಕಾರಿಗಳು, ಅದೇ ರೀತಿ ಫಾರೆನ್ಸಿಕ್ನವರು ಎಲ್ಲರೂ ಕೂಡ. ಅದೇ ಅದರ ಜೊತೆಗೆ ಅಗೆಯುವ ಕಾರ್ಯ ಕಾರ್ಯ ಮಾಡಲು ಕೂಲಿ ಕಾರ್ಮಿಕರನ್ನು ಕೂಡ ಕಾರ್ಮಿಕರನ್ನು ಕೂಡ ಇಲ್ಲಿಗೆ ಕರೆತರಲಾಗಿದೆ. ಇದೀಗ ಆ ಅಧಿಕಾರಿಗಳ ಜೊತೆಗೆ ಮುಸುಕುದಾರಿ ಮತ್ತೊಮ್ಮೆ ನಿನ್ನೆ ಹೂತು ಹಾಕಿದ್ದಾರೆ ಎಂಬ ಸ್ಥಳಕ್ಕೆ ಹಾಜರಾಗಿದ್ದಾರೆ ಅಧಿಕಾರಿಗಳು. ಅದೇ ರೀತಿ ಫೋರೆನ್ಸಿಕ್ನವರು, ಅದರ ಜೊತೆಗೆ ಕೆಎಂಸಿ ಆಸ್ಪತ್ರೆಯ ವೈದ್ಯರು ಕೂಡ ಸ್ಥಳಕ್ಕೆ ಆಗಮಿಸಿದ್ದಾರೆ. ನೀವೆಲ್ಲ ಗಮನಿಸಿರುವಂತಹದ್ದು ಮುಸುಕುದಾರಿಯನ್ನ ಅಧಿಕಾರಿಗಳ ತಂಡ ನಿನ್ನೆ ಮಹಜರು ಮಾಡಿದ ಅದೇ ಸ್ಥಳಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ನಿನ್ನೆ ಮಹಜರು ಮಾಡಲಾಗಿದೆ ಎನ್ನಲಾದ ಈ ಸ್ಥಳ, ಈ ಕಾಡಿನ ಒಳಗೆ ಹದಿಮೂರು ಸ್ಥಳಗಳನ್ನ ನಿನ್ನೆ ಗುರುತು ಮಾಡಲಾಗಿದೆ. ಆ ಸ್ಥಳಕ್ಕೆ ಇವತ್ತು ಅವರನ್ನ ಕರೆತಿದ್ದಾರೆ ಅಧಿಕಾರಿಗಳು ಮತ್ತು ಅವರ ತಂಡ, ಜೊತೆಗೆ ಕೆಎಂಸಿ ಆಸ್ಪತ್ರೆಯ ಸಿಬ್ಬಂದಿಗಳು ಕೂಡ ಇದ್ದಾರೆ.